ದೇವರ ಕೋಣೆಯಲ್ಲಿ ಹಣ, ಒಡವೆಯಿಟ್ಟರೆ ಏನಾಗುತ್ತೆ ಗೊತ್ತಾ? ದೇವರ ಕೋಣೆಯಲ್ಲಿ ತಪ್ಪದೆ ಈ ಎರಡು ವಸ್ತುಗಳನ್ನಿಡಿ. ದೇವರ ಕೋಣೆಯಲ್ಲಿ ವಿವಿಧ ವಸ್ತುಗಳನ್ನು ಇಡಲಾಗುತ್ತದೆ. ಅಂತಹ ವಸ್ತುಗಳಲ್ಲಿ ಹಣ ಮತ್ತು ಒಡವೆಯು ಒಂದು. ದೇವರ ಕೋಣೆಯಲ್ಲಿ ನಾವು ಹಣ ಮತ್ತು ಒಡವೆಗಳನ್ನು ಇಟ್ಟುಕೊಳ್ಳಬಹುದೇ? ದೇವರ ಕೋಣೆಯಲ್ಲಿ ಹಣ ಮತ್ತು ಒಡವೆಗಳನ್ನಿಟ್ಟರೆ ಧನ ಸಂಪತ್ತು ವೃದ್ಧಿಯಾಗುವುದೇ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ದೇವರ ಕೋಣೆಯಲ್ಲಿ ನಾವು ಪೂಜೆ ಸಾಮಗ್ರಿಗಳೊಂದಿಗೆ ಇನ್ನಿತರ ವಸ್ತುಗಳನ್ನು ಕೂಡ ಇಟ್ಟುಕೊಳ್ಳುತ್ತೇವೆ. ಉದಾಹರಣೆಗೆ ಧಾರ್ಮಿಕ ಗ್ರಂಥಗಳಾಗಿರಬಹುದು, ದೇವರ ಫೋಟೋಗಳಾಗಿರಬಹುದು, ಪ್ರಸಾದಗಳಾಗಿರಬಹುದು, ಹೀಗೆ ಇನ್ನಿತರ ದೇವರಿಗೆ ಸಂಬಂಧಿಸಿದ ವಸ್ತುಗಳನ್ನು ಇಟ್ಟುಕೊಂಡಿರುತ್ತೇವೆ. ಕೆಲವೊಂದು ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಶುಭ ಫಲಗಳು ದೊರೆಯುತ್ತದೆ ಎಂದು ಹೇಳಲಾದರೆ, ಇನ್ನು ಕೆಲವೊಂದು ವಸ್ತುಗಳು ದೇವರ ಕೋಣೆಯಲ್ಲಿದ್ದರೆ ಅದನ್ನು ಅಶುಭ ಅಪಶಕುನವೆಂದು ಪರಿಗಣಿಸಲಾಗುತ್ತದೆ. ಕೆಲವು ಮನೆಯವರು ತಮ್ಮ ದೇವರ ಕೋಣೆಯಲ್ಲಿ ಹಣ ಮತ್ತು ಒಡವೆಗಳನ್ನು ಕೂಡ ಇಟ್ಟುಕೊಳ್ಳುವುದನ್ನು ನಾವು ಗಮನಿಸಬಹುದು. ದೇವರ ಕೋಣೆಯಲ್ಲಿ ಹಣ ಮತ್ತು ನಾಣ್ಯಗಳನ್ನು ಇಡುವುದರಿಂದ ಯಾವೆಲ್ಲ ಪ್ರಯೋಜನಗಳಿವೆ ಗೊತ್ತೇ? ಒಂದು, ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತವಾಗುವುದು. ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಹಣವನ್ನು, ಒಡವೆಯನ್ನು ಇಟ್ಟುಕೊಳ್ಳುವುದರಿಂದ ಲಕ್ಷ್ಮೀ ದೇವಿಯು ಅಲ್ಲಿ ನೆಲೆಸುತ್ತಾಳೆ. ಲಕ್ಷ್ಮೀ ದೇವಿ ಆಶೀರ್ವಾದದಿಂದ ಆ ಮನೆಯ ಸದಸ್ಯರ ಜೀವನದಲ್ಲಿ ಹಣ ಮತ್ತು ಚಿನ್ನಾಭರಣಕ್ಕೆ ಕೊರತೆಯೇ ಉಂಟಾಗುವುದಿಲ್ಲ. ದೇವರ ಕೋಣೆಯಲ್ಲಿ ಹಣ ಮತ್ತು ಒಡವೆಯನ್ನು ಇಟ್ಟುಕೊಳ್ಳುವುದರಿಂದ ಲಕ್ಷ್ಮೀ ದೇವಿಯು ಆ ಸ್ಥಳದಲ್ಲಿ ವಾಸವಾಗಿರುತ್ತಾಳೆ ಎನ್ನುವ ನಂಬಿಕೆ ಇದೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮನೆಯ ಮೇಲಿರಬೇಕೆಂದುಕೊಂಡಿದ್ದರೆ, ಆಕೆಯು ನಿಮ್ಮ ಮನೆಯಲ್ಲಿ ವಾಸವಾಗಿರಬೇಕೆಂದುಕೊಂಡಿದ್ದರೆ, ಅಂತಹ ಸಂದರ್ಭದಲ್ಲಿ ಮನೆಯ ದೇವರ ಕೋಣೆಯಲ್ಲಿ ಚಿನ್ನ ಮತ್ತು ಹಣವನ್ನು ಇಟ್ಟುಕೊಳ್ಳಬೇಕು.
ಮನೆಯಲ್ಲಿ ಹಣದ ಸಮಸ್ಯೆಗಳು ದೂರಾಗುವುದು. ಮನೆಯ ದೇವರ ಕೋಣೆಯಲ್ಲಿ ಹಣವನ್ನು ಇಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ದೇವರ ಕೋಣೆಯಲ್ಲಿ ಹಣವನ್ನು ಇಟ್ಟುಕೊಳ್ಳುವುದರಿಂದ ಕುಟುಂಬದಲ್ಲಿನ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುವುದು. ಹಣದ ಸಮಸ್ಯೆಗಳು ದೂರಾಗಿ ಮನೆಯಲ್ಲಿ ಧನ ಸಂಪತ್ತು ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಮನೆಯಲ್ಲಿ ಹಣವನ್ನು ಇಟ್ಟುಕೊಳ್ಳುವುದರಿಂದ ಮನೆಯಲ್ಲಿನ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುವುದು ಮಾತ್ರವಲ್ಲ, ಧನಾಗಮನವೂ ಹೆಚ್ಚಾಗುತ್ತದೆ. ದೇವರ ಕೋಣೆಯಲ್ಲಿ ಹಣವನ್ನು ಇಟ್ಟುಕೊಳ್ಳುವುದರಿಂದ ಅದಕ್ಕೆ ಆಗಾಗ್ಗೆ ಪೂಜೆಯನ್ನು ಸಮರ್ಪಿಸುವುದರಿಂದ ಹಣದ ಸಮಸ್ಯೆಗಳು, ಸಾಲಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ವ್ಯರ್ಥ ಖರ್ಚುಗಳು ನಿವಾರಣೆಯಾಗುವುದು. ದೇವರ ಕೋಣೆಯಲ್ಲಿ ಎಲ್ಲ ಹಣವನ್ನು ಇಟ್ಟುಕೊಳ್ಳಬೇಕೆಂದೇನಿಲ್ಲ. ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಹಣವನ್ನು ಇಟ್ಟುಕೊಳ್ಳಬಹುದು ಮತ್ತು ಅವುಗಳಿಗೆ ಪೂಜೆಯನ್ನು ಮಾಡಬಹುದಾಗಿದೆ. ಇನ್ನಿತರ ಪ್ರಯೋಜನಗಳು. ದೇವರ ಕೋಣೆಯಲ್ಲಿ ಹಣ ಮತ್ತು ಒಡವೆಯನ್ನು ಇಟ್ಟುಕೊಳ್ಳುವುದು ಮನೆಯಲ್ಲಿ ಧನ ಸಂಪತ್ತು ವೃದ್ಧಿಯಾಗುವುದು. ಮನೆಯಲ್ಲಿನ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುವುದು. ಧನ ಸಂಪತ್ತನ್ನು ಪಡೆಯುವಲ್ಲಿ ಗ್ರಹಗಳು ಸೃಷ್ಟಿಸುವ ದೋಷಗಳಿಂದ ಪರಿಹಾರ ದೊರೆಯುವುದು. ದೇವರ ಪಾದದ ಬಳಿ ಹಣ ಅಥವಾ ಒಡವೆಯನ್ನು ಇಡುವುದರಿಂದ ದೇವರ ಅನುಗ್ರಹ ಸದಾ ನಿಮ್ಮ ಮೇಲಿರುವುದು. ದೇವರ ಕೋಣೆಯಲ್ಲಿ ನಾವು ಹಣ ಅಥವಾ ಒಡವೆಗಳನ್ನು ಇಡುವುದರಿಂದ ದೇವರ ಕೋಣೆಯಲ್ಲಿ ಹಣ ಮತ್ತು ಒಡವೆಗಳನ್ನಿಟ್ಟು ಪ್ರತಿನಿತ್ಯ ಪೂಜೆಯನ್ನು ಮಾಡುವುದರಿಂದ ಕುಟುಂಬದಲ್ಲಿ ಎಂದಿಗೂ ಹಣದ ಸಮಸ್ಯೆ, ಬಡತನ ಎದುರಾಗುವುದಿಲ್ಲ. ಹಣಕ್ಕೆ ಸಂಬಂಧಿಸಿದ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರವಾಗುವುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada YouTube channel. Thank you. Thanks for watching.